ಇಲ್ಲ, ಮಾಡಿದ್ದಾರೆ.
ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ 101 ಜಾತಿಗಳನ್ನ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತ ವರ್ಗೀಕರಿಸಿ ಒಳ ಮೀಸಲಾತಿ ಹಂಚಿಕೆ ಮಾಡಿ ಆದೇಶವನ್ನ ಈಗಾಗಲೇ ಸರ್ಕಾರ ಹೊರಡಿಸಿದೆ. ಆದ್ರೆ ಇದಕ್ಕೆ ಪೂರಕವಾಗಿ ಜಾತಿ ಪ್ರಮಾಣ ಪತ್ರ ವಿತರಿಸಲು ಬೇಕಾಗಿರುವ ತಂತ್ರಾಂಶ ಇನ್ನೂ ಸಿದ್ಧವಾಗಿಲ್ಲ. ಹಾಗಾಗಿ ಸರ್ಕಾರಿ ಹುದ್ದೆಗಳಿಗಾಗಿ ನೇಮಕಾತಿ ಪ್ರಾಧಿಕಾರಗಳು ಅಂತಿಮ ಸೂಚನೆ ಹೊರಡಿಸಿಲ್ಲ. ಇಲಾಖೆಗಳ ನಡುವೆ ಸಮನ್ವಯ ಕೊರತೆಯೂ ಇದಕ್ಕೆ ಕಾರಣವಾಗಿದೆ. ಈಗ ಸಚಿವ K.H. Muniyappa ಅವರು ಈ ಕುರಿತು ಹೇಳಿಕೆ ನೀಡಿದ್ದಾರೆ. ಹಲವು ತಿಂಗಳುಗಳ ಹಿಂದೆಯೇ ಈ ತಂತ್ರಾಂಶ ಸಿದ್ಧವಾಗಬೇಕಿತ್ತು. ಆದಷ್ಟು ಬೇಗ ಸಂಪೂರ್ಣಗೊಳಿಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಖ್ಯ ಕಾರ್ಯದರ್ಶಿಗಳಿಗೆ ಹೇಳಿದ್ದಾರೆ. ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಲಾಗುವುದು ಅಂತ ಹೇಳಿದ್ದಾರೆ.
ಒಂದು ವಾರದಿಂದನೇ ತಂತ್ರಾಂಶದ ಬಗ್ಗೆ ಮಾತಾಡಿ ಆಗಿದೆ.
ಇದೆ ಸರ್, ಅದ್ರ ವಿಚಾರವಾಗಿ.
ಅವ್ರು ಆಲ್ಮೋಸ್ಟ್ ಮಾಡಿರ್ತಾರೆ. ಇವತ್ತು ಅದನ್ನು ಚೆಕ್ ಮಾಡ್ತೀವಿ.
ಸರ್, ಲೋಕಸಭೆ ಆಯೋಗಕ್ಕೆ ಅಲ್ಲಿ ಸರ್ಟಿಫಿಕೇಟ್ಸೇ ಸಿಗ್ತಾ ಇಲ್ಲ.
ಇಲ್ಲ, ಈಗಾಗಲೇ ಇದು ಚೀಫ್ ಸೆಕ್ರೆಟರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಕೆಲಸ ಮಾಡ್ತಾರೆ. ಅದಾಗದೆ ಅವ್ರಿಗೆ ಸರ್ಟಿಫಿಕೇಟ್ ಸಿಕ್ಕದೆ ಕೆಲಸ ಸಿಕ್ಕೋದಿಲ್ಲ. ಆಮೇಲೆ ಟೈಮ್ ಸರಿಯಾಗಿ ಅರ್ಜಿ ಹಾಕಬೇಕಲ್ಲ, ಆ ಟೈಮ್ ಒಳಗಡೆ ಸರ್ಟಿಫಿಕೇಟ್ ಇಲ್ಲದ್ರೆ ಕಷ್ಟ ಆಗ್ತದೆ. ಇದನ್ನು ಹೋದ ಕ್ಯಾಬಿನೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಚೀಫ್ ಸೆಕ್ರೆಟರಿಗೆ ಹೇಳಿದ್ದಾರೆ. ಅದನ್ನು ನಾನು ಕೂಡ ಇವತ್ತು ಮಾತಾಡಿ ಆದಷ್ಟು ಬೇಗ ಆ ಸರ್ಟಿಫಿಕೇಟ್ ವ್ಯವಸ್ಥೆ ಮಾಡೋಣ.
ಸರ್, ಈ ವಿಚಾರದಲ್ಲಿ ಅನೇಕ ನೋಟಿಫಿಕೇಶನ್ ಆಗಿದೆ ಸರ್, ಅದ್ರ ವಿಚಾರವಾಗಿ.
ಎಲ್ಲ ಮಾಡಿದ್ದಾರೆ. ಅದನ್ನು ಒಂದು ವಾರದಿಂದನೇ ತಂತ್ರಾಂಶದ ಬಗ್ಗೆ ಮಾತಾಡಿ ಆಗಿದೆ. ಅವ್ರು ಆಲ್ಮೋಸ್ಟ್ ಮಾಡಿರ್ತಾರೆ. ಇವತ್ತು ಅದನ್ನು ಚೆಕ್ ಮಾಡ್ತೀವಿ.
ಸರ್, ಲೋಕಸಭೆ ಆಯೋಗಕ್ಕೆ ಅಲ್ಲಿ ಸರ್ಟಿಫಿಕೇಟ್ಸೇ ಸಿಗ್ತಾ ಇಲ್ಲ.
ಇಲ್ಲ, ಈಗಾಗಲೇ ಇದು ಚೀಫ್ ಸೆಕ್ರೆಟರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಕೆಲಸ ಮಾಡ್ತಾರೆ. ಅದಾಗದೆ ಅವ್ರಿಗೆ ಸರ್ಟಿಫಿಕೇಟ್ ಸಿಕ್ಕದೆ ಕೆಲಸ ಸಿಕ್ಕೋದಿಲ್ಲ. ಆಮೇಲೆ ಟೈಮ್ ಸರಿಯಾಗಿ ಅರ್ಜಿ ಹಾಕಬೇಕಲ್ಲ, ಆ ಟೈಮ್ ಒಳಗಡೆ ಸರ್ಟಿಫಿಕೇಟ್ ಇಲ್ಲದ್ರೆ ಕಷ್ಟ ಆಗ್ತದೆ. ಇದನ್ನು ಹೋದ ಕ್ಯಾಬಿನೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಚೀಫ್ ಸೆಕ್ರೆಟರಿಗೆ ಹೇಳಿದ್ದಾರೆ. ಅದನ್ನು ನಾನು ಕೂಡ ಇವತ್ತು ಮಾತಾಡಿ ಆದಷ್ಟು ಬೇಗ ಆ ಸರ್ಟಿಫಿಕೇಟ್.